ಟಕಿಲಾ ಮೂವಿ ಬಗ್ಗೆ ನೀವು ಹೇಳ್ತಾ ಇದ್ರಿ. ಟಕಿಲಾ ಟೈಟಲ್ನಲ್ಲೇ ಇದೆ, ಅದು ಒಂದು ರೀತಿ ಕಿಕ್ ಏರಿಸೋ ಹಾಗೆ. ಸೊ ಅದರಲ್ಲಿ ಒಂದು ಹೋಮ್ಲಿ ಗರ್ಲ್ ಆಗಿ ನೀವು ಆಕ್ಟ್ ಮಾಡಿದ್ದೀರಾ.
ಹೌದು.
ಅಷ್ಟೇ ಅಲ್ಲ, ಗಂಡನಿಗೆ ಒಳ್ಳೆಯ ಮಡದಿಯಾಗಿ ಕೂಡ ಆಕ್ಟಿಂಗ್ ಮಾಡಿದ್ದೀರಾ. ಜೊತೆಗೆ ಧರ್ಮಕೀರ್ತಿರಾಜ್ ಸರ್ ಅವ್ರ ಜೊತೆಗೆ ನೀವು ನಟನೆಯನ್ನ ಮಾಡಿದ್ದು, ಆ ಎಕ್ಸ್ಪೀರಿಯನ್ಸ್ನ ಹೇಳೋದಾದ್ರೆ?
ಟಕೀಲಾ ಎಲ್ಲರೂ ನಾನು ಕೇಳೋದು, ಟಕೀಲಾ ಕುಡಿದ್ರೆ ಎಷ್ಟು ಕಿಕ್ ಇರುತ್ತೋ ಸಿನಿಮಾ <laughs> ನೋಡಿದ್ರು ಅಷ್ಟೇ ಕಿಕ್ ಇರುತ್ತೆ.
ಹೌದು.
ಆ್ಯಂಡ್ ಎಸ್, ಒಂದು ಗಂಡ ಹೆಂಡತಿ ಹೇಗಿರ್ತಾರೆ ಆ್ಯಂಡ್ ಈಗಿನ ಕಾಲದಲ್ಲಿ ಹೇಗೆ ಒಂದು ರಿಲೇಷನ್ಶಿಪ್ ಹಾಳಾಗುತ್ತೆ ಅನ್ನೋದನ್ನ ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಹೌದು.
ಆ್ಯಂಡ್ ನಾವು ಡೇ ಟು ಡೇ ಲೈಫಲ್ಲಿ ನೋಡ್ತಾ ಹೋದರೆ ಅದು ನಡೀತಾ ಇದೆ. ಎಷ್ಟೋ ಕಡೆ ಮೋಸ ಆಗುತ್ತೆ, ಗಂಡನಿಂದ ಮೋಸ ಆಗ್ಬೋದು, ಇಲ್ಲ ಹೆಂಡತಿಯಿಂದ ಮೋಸ ಆಗ್ಬೋದು. ಈ ಒಂದು ಆಸ್ಪೆಕ್ಟ್ಸ್ ಇಟ್ಕೊಂಡು ಆ ಸಿನಿಮಾ ಮಾಡಿರೋದು. ಆ್ಯಂಡ್ ಅದು ವೆರಿ ರೀಸೆಂಟ್ಲಿ ಎಷ್ಟೊಂದು ಸಿಚುಯೇಷನ್ಸಲ್ಲಿ ಆ ಸಿನಿಮಾಗೂ ಡೇ ಟು ಡೇ ಲೈಫಲ್ಲಿ ನಡೀತಾ ಇರೋದಕ್ಕೂ ಕನೆಕ್ಟ್ ಆಗೋಯ್ತು. ಸೊ ನಾವು ನೋಡ್ಬೋದು ಎಷ್ಟೋ ಕಡೆ ಹೆಂಡತಿ ಮರ್ಡರ್ ಮಾಡಿರೋ ಕೇಸಸ್ಗಳು ಜಾಸ್ತಿ ಆಗೋಯ್ತು.
ಹೌದು.
ಸ್ ವೆರಿ ಸಿಮಿಲರ್ ಇದು ಕಥೆಲೂ ಹಾಗೆ ಇದೆ. She'll also do the same thing. ಅವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಎಷ್ಟೇ ಚೆನ್ನಾಗಿದ್ರು ಆಚೆ ಇದರಲ್ಲಿ ಒಳಗಡೆ ಏನೋ ಒಂದಿರುತ್ತೆ.
ಹೌದು, ಒಂದೊಳ್ಳೆಯ ಮೆಸೇಜ್ನ ನೀವು ಈ ಮೂವಿಯ ಮೂಲಕವಾಗಿ ನೀಡಿದ್ದೀರಾ ಸೊಸೈಟಿಗೆ.
ಹೌದು, ಎಸ್, ಹೌದು ಹೌದು.
ಓಕೆ, ಸೊ ಇನ್ನು ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಗಳು ಎದುರಿಸ್ತಾ ಇರುವಂತಹ ಸಮಸ್ಯೆಗಳು ಏನು?
ಸಮಸ್ಯೆಗಳಂತ ನಾನು ಹೇಳೋಕೆ ಇಷ್ಟಪಡಲ್ಲ, because ಈಗ ಎಲ್ಲರೂ ಎಷ್ಟೊಂದು ಜನ ಆರ್ಟಿಸ್ಟ್ಗಳಿದೆ. ನಾನು ಹೇಳಿದ್ದು ಅದೇ, ಕಾಂಪಿಟೇಷನ್ಸ್ ತುಂಬಾ ಇದೆ ಈ ಫೀಲ್ಡಲ್ಲಿ. ಆ್ಯಂಡ್ ಇವತ್ತು ಇವ್ರಿಗೆ ಅವಕಾಶ ಸಿಕ್ಕಿದ್ದು ನಾಳೆ ಅವ್ರಿಗೆ ಅವಕಾಶ ಸಿಗದೇ ಇರ್ಬೋದು. ಮೇ ಬಿ ಇನ್ನೊಬ್ಬರು ಆರ್ಟಿಸ್ಟ್ ಟೋಟಲಿ ಡಿಸರ್ವ್ಸ್ ಅನ್ನೋದೇ ಇರ್ತಾರೆ. ಕಾಂಪಿಟೇಷನ್ಸ್ ಎಲ್ಲ ಫೀಲ್ಡಲ್ಲೂ ಇದ್ದೇ ಇದೆ. ಅಪಾರ್ಟ್ ಫ್ರಮ್ that ಏನಂತಂದರೆ ಟ್ಯಾಲೆಂಟ್ ಆ್ಯಂಡ್ ಲಕ್ ಇರಲೇಬೇಕು. ಅದು ಬಿಟ್ಟು ಇವತ್ತವರೆಗೂ ನಾನೇನು ಸಮಸ್ಯೆ ಕಂಡಿಲ್ಲ.
ಓಕೆ, ನಿಮ್ಮ ನಟನೆಗೆ ಸ್ಫೂರ್ತಿ ಯಾರು?
ನಮ್ಮ ತಂದೆ ಅಂತಲೇ ಹೇಳ್ಬೋದು.
ಓಕೆ.
ಯಾಕಂದರೆ ನಾನು ಹೇಳ್ದಾಗೆ ಚಿಕ್ಕ ವಯಸ್ಸಿಂದ ನನ್ನ ಸಿನಿಮಾ ಶೂಟಿಂಗ್ ಸೆಟ್ಟಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಅವ್ರು ಯಾವ ಯಾವ ಸಿನಿಮಾಗೆ ಇನ್ವೆಸ್ಟ್ ಮಾಡಿದಾರೋ.
ಹ್ಮ್ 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 ಹೌದು, ಪ್ರೊಡ್ಯೂಸ್.
ಸೊ ಅಲ್ಲೆಲ್ಲ ಹೋದಾಗ ನಾನು ನೋಡ್ತಾ ಇದ್ದೆ. ಸೊ ನನಗೆ ಸಿನಿಮಾ ಈ ಹುಚ್ಚು ಎಲ್ಲ ಬಂದಿದ್ದು I think very from the beginning ನಮ್ಮ ತಂದೆಯಿಂದನೇ ಅನಿಸುತ್ತೆ.
ಓಕೆ.
ಬಟ್ ನಾನು ಯಾವತ್ತೂ ಅಂದ್ಕೊಂಡಿಲ್ಲ I come on screen ಅಂತ.
ಹ್ಮ್ ಹ್ಮ್ ಹ್ಮ್
ಏನೋ ನೋಡಿದ್ರೆ ಒಂದು ಆಸೆ ಇತ್ತು, ಅದು ನೋಡಿದ್ರೆ ಓ ನಾನು ಆಗ್ಬೋದಲ್ಲ ಅನ್ನೋದೊಂದು ಎಲ್ಲೋ ಚಿಕ್ಕ ವಯಸ್ಸಲ್ಲಿ ಹಠ ಮಾಡೋ ಥರ ಏನೋ ಇತ್ತು.
ಹಾ ಹಾ.
ಬಟ್ ನಮ್ಮ ತಂದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನನಗೆ. And yes, I am very thankful.
Okay, so ನಿಮ್ಮ ರೀತಿನೇ ಮಾಡೆಲ್ ಆಗಿ, ನಟಿಯಾಗಿ ತನ್ನದೇ ಆಗಿರುವಂಥ ಒಂದು ಓನ್ ಐಡೆಂಟಿಟಿನ ಕ್ರಿಯೇಟ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕನಸನ್ನ ಇಟ್ಕೊಂಡಿರ್ತಾರೆ. ಆ ಹೊಸ ಪ್ರತಿಭಾನ್ವಿತ ಪ್ರತಿಭೆಗಳಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಸಿ ಇವಾಗ ಹೇಳ್ಬೇಕು, ನಾನು when I started social media ಅದು ಇದೆಲ್ಲ ಇನ್ಫ್ಲುಯೆನ್ಸಸ್ ತುಂಬ ಜಾಸ್ತಿ ಇರಲಿಲ್ಲ. ಇವಾಗ ಎಲ್ಲರಿಗೂ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ಆ್ಯಂಡ್ ಎಷ್ಟೋ ಜನ ಅಪ್ಕಮಿಂಗ್ ಆರ್ಟಿಸ್ಟ್ಗೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ಕೂಡ. ಆ್ಯಂಡ್ ಏನಂತಂದರೆ ನಿಮ್ಮದೊಂದು ಈಗ ನಿಖಿತಾ ಅಂದರೆ ಒಂದು ಬ್ರ್ಯಾಂಡ್ ಆಗಬೇಕು ಅಂದರೆ ಅದಕ್ಕೆ ಏನೇನು ಬೇಕು ಅನ್ನೋದು ಫ್ರಮ್ the basic ಇರಲೇಬೇಕು. ಈಗ ನಾನು ಬಂದುಬಿಟ್ಟಿದ್ದೀನಿ, ನೋಡೋಕೆ ತುಂಬ ಚೆನ್ನಾಗಿ ಬಿಟ್ಟಿದ್ದೀನಿ, ನಾನು ಎಲ್ಲರೂ ತೊಗೊಳ್ತಾರೆ ಅಂತ ಅಂದ್ಕೊಂಡ್ರೆ ಅಂಥ ಮೂರ್ಖರು ಯಾರೂ ಇಲ್ಲ.
ಹೌದು ಹೌದು, ಖಂಡಿತ.
ಸೊ ಹಂಗಾಗಿ ಅಷ್ಟೇ ಟ್ಯಾಲೆಂಟ್ ಇರಬೇಕು. ಆ್ಯಂಡ್ ಆ ಒಂದು ಪ್ರಾಜೆಕ್ಟ್, ಆ ಒಂದು ಪಾತ್ರಕ್ಕೆ ಏನು ಬೇಕು ಅಂತ ಹೋಮ್ವರ್ಕ್ ಮಾಡಲೇಬೇಕು. ಆ್ಯಂಡ್ ಪರ್ಸ್ನಲಿ ನಮ್ಮ ನಾವು ಹೇಗೆ ನಮ್ಮ ಅಟೈರ್ ಆಗಲಿ, ನಮ್ಮ ಗ್ರೂಮಿಂಗ್ ಆಗಲಿ, ಈ ಸೆಷನ್ಸ್ ಎಲ್ಲನೂ ಯಾವತ್ತೂ ಬಿಡಬಾರ್ದು.
ಹೌದು
ಸೊ ನಮ್ಮ ವರ್ಕೌಟ್ಸ್ ಎಲ್ಲ ಹೇಗೆ ಡೈಲಿ ಮಾಡ್ತೀವೋ ಸೇಮ್ ವೇ ನಮ್ಮ ಗ್ರೂಮಿಂಗ್, ನಮ್ಮ ಪ್ರೊಫೈಲ್ನ ಅಪ್ಡೇಟ್ ಮಾಡ್ತಾ ಹೋಗಬೇಕು. So I feel this is a basic, ಎಲ್ಲರಿಗೂ ಗೊತ್ತಿರೋದೇ ಇದು. ಆ್ಯಂಡ್ ಆಲ್ಸೋ ನೆಟ್ವರ್ಕಿಂಗ್ ಇಲ್ಲಿ ತುಂಬ ಮುಖ್ಯ.
ಹೌದು.